Vishwa Bharathi ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾವಿವತ್ತು ಸಂವಿಧಾನ ಶಿಲ್ಪಿ, ಮಹಾನ್ ಮಾನವತಾವಾದಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಸಂಬಂಧಿಸಿದ ಸುದ್ದಿಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ನೀವಿನ್ನೂ at Vishwabharati twenty four news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ವ್ಯಕ್ತಿಯ ಆದರ್ಶ, ಸಮಾಜಮುಖಿ ಕೆಲಸ ಕಾರ್ಯ, ಮಹಾನ್ ಸಾಧನೆಗಳನ್ನು ಸದಾ ಸ್ಮರಿಸಬೇಕು. ಸಾಧಕರ ಕೆಲಸ ಚಿರಸ್ಥಾಯಿಯಾಗಿ ಉಳಿಯಲು ಪ್ರತಿಮೆ, ಪುತ್ಥಳಿಗಳನ್ನು ನಿರ್ಮಿಸಿ ಸಾಧಕರನ್ನು ಸದಾ ನೆನೆಯಲಾಗ್ತದೆ. ಭಾರತ ದೇಶ ಸದಾ ನೆನೆಯುವ ವ್ಯಕ್ತಿಗಳಲ್ಲಿ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಮೊದಲಿಗರು. ಇಂತಹ ಮಹಾನ್ ಮುತ್ಸದ್ದಿಯ ಪ್ರತಿಮೆಯನ್ನು ಬೆಂಗಳೂರಿನ ಯಲಹಂಕ ತಾಲೂಕು ಕಚೇರಿಯ ಮುಂಭಾಗ ನಿರ್ಮಿಸಲಾಗಿದೆ. ಎರಡು ವರ್ಷಗಳ ಹಿಂದೆ ಸಮಾಜ ಕಲ್ಯಾಣ ಇಲಾಖೆ ಒಂದು ಕೋಟಿ ಅರವತ್ತು ಲಕ್ಷ ವೆಚ್ಚದಲ್ಲಿ ಈ ಪುತ್ಥಳಿಯನ್ನು ನಿರ್ಮಿಸಲಾಗಿದೆ. ಆದರೆ ದುರದೃಷ್ಟವಶಾತ್ ಮಹಾನಾಯಕ ಅಂಬೇಡ್ಕರ್ ಪುತ್ಥಳಿಗೆ ಲೋಕಾರ್ಪಣೆಯ ಭಾಗ್ಯ ಇನ್ನೂ ಸಿಕ್ಕಿಲ್ಲ.
ಮೀಸಲಾತಿ ಮೀಸಲಾತಿ ಅಂತ ಅಂಬೇಡ್ಕರ್ ಜಯಂತಿಗೆ ಮೂರು ಲಕ್ಷ ರೂಪಾಯಿ ಇಟ್ಟಿದ್ದಾರೆ. ಅದು ಯಾವ ನ್ಯಾಯ ಹೇಳಿ? ಎಲ್ಲದಕ್ಕೂ ಮೀಸಲಾತಿ ಇದೆ ಅವ್ರ ಹತ್ರ, ಅಂಬೇಡ್ಕರ್ ಜಯಂತಿಗಿಲ್ವಾ ಅವ್ರ ಹತ್ರ? ನಾವು ಕೇಳ್ತಾ ಇರೋದಿಷ್ಟೇ, ಅಂಬೇಡ್ಕರ್ ಪ್ರತಿಮೆ ಓಪನ್ ಮಾಡಿರೋ ನಾವೆಲ್ಲ ಇಲ್ಲಿ ಬರ್ತಾರಲ್ಲ, ಆಚರಿಸ ಆಚರಣೆ ಮಾಡ್ತಾ ಇದ್ರು, ಬರ್ತಿದ್ರು. ಹೌದು, ಡಿ ಕೆ ಶಿವಕುಮಾರ್ ಅಲ್ಲ, ಸರ್ಕಾರ ನಿರ್ಲಕ್ಷ್ಯ ಮಾಡ್ತಾರೆ, ಸರಿಯಲ್ಲ ಸರ್ ಇದು. ಅದಕ್ಕೋಸ್ಕರನೇ ಇವತ್ತು ಹೋರಾಟ ಮಾಡಕ್ ನೂರಕ್ಕೆ ನೂರು ಪಟ್ಟು ಸತ್ಯ. ಯಾಕಂದ್ರೆ ಇಲ್ಲಿ ಒಂದು ಏನಂತಾರೆ ಏಜೆಂಟ್ ತಾಲೂಕು ಆಫೀಸ್ ಅಂತ ಆಗೋಗ್ಬಿಟ್ಟಿದೆ. ಎಲ್ಲ ತಾಲೂಕು ಆಫೀಸು, ಇದೊಂದೇ ತಾಲೂಕು ಆಫೀಸ್ ಅಲ್ಲ, ಏಜೆಂಟ್ ತಾಲೂಕು ಆಫೀಸ್ ಅಂತ ಆಗೋಗಿದೆ. ಇನ್ನೊಂದೇನು, ಯಾವುದೇ ಒಂದು ಕಾರ್ಯಕ್ರಮ ಮಾಡೋಕೆ ಸಂಘ ಸಂಸ್ಥೆಗೆ ಹೇಳ್ತಾ ಇಲ್ಲ ಅವರು. ಅಲ್ಲಿ ಏಜೆಂಟ್ಗಳಿದ್ದಾರೆ, ಅವ್ರ ಏಜೆಂಟ್ಗಳಿಗೆ ಯಾರ್ಯಾರು ಬೇಕೋ ಅವ್ರವ್ರ ಅವ್ರವ್ರು ಮಾತ್ರ ಕರ್ಸ್ಕೊಂಡು ತಾಲೂಕು ಆಫೀಸ್ಗಳಲ್ಲಿ ಕೆಲಸ ಮಾಡ್ತಾವ್ರೆ ಹೊರತು ಯಾವುದು ಸರ್ಕಾರಿ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಸಂಘ ಸಂಸ್ಥೆಗೆ ಯಾರಿಗೂ ಹೇಳ್ತಾ ಇಲ್ಲ ಅವರು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಂಚಿನ ಪ್ರತಿಮೆ ಒಂದು ಕೋಟಿ ಅರವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಎಲ್ಲ ಸಿದ್ಧ ಆಗಿ ಇವತ್ತು ಯಲಹಂಕ ಪ್ರಜಾಸೌಧದ ಮುಂದೆ ಅನಾವರಣಗೊಳ್ಳಲು ಸಿದ್ಧತೆ ನಡೆಸಲಾಗಿತ್ತು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಕಂಚಿನ ಪ್ರತಿಮೆ ಇದೆ, ಹದಿನಾಲ್ಕು ಅಡಿಗಳುಳ್ಳ ಕಂಚಿನ ಪ್ರತಿಮೆ ಇದೆ. ಸುಮಾರು ಎರಡು ವರ್ಷಗಳಿಂದ ಅದಕ್ಕೆ ಪ್ಲಾಸ್ಟಿಕ್ ಕವರ್ನ ಸುತ್ತಿ ಉದ್ಘಾಟನೆ ಮಾಡದೆ ನಿರ್ಲಕ್ಷ್ಯ ಮಾಡಲಾಗಿದೆ. ಇವತ್ತು ಜಿಲ್ಲಾಡಳಿತ ಇರ್ಬೋದು, ತಾಲೂಕು ಆಡಳಿತ ಇರ್ಬೋದು, ಮತ್ತು ಸರ್ಕಾರ ಇರ್ಬೋದು, ಯಾವುದೂ ಕೂಡ ಇವತ್ತು ಅದನ್ನು ಗಂಭೀರವಾಗಿ ತಗೊಂಡಿಲ್ಲ. ಇವತ್ತು ಗಂಭೀರವಾಗಿ ತಗೊಂಡಿಲ್ಲ ಅನ್ನೋಂಥ ಕಾರಣಕ್ಕಾಗಿ ಇವತ್ತು ಜಿಲ್ಲಾಡಳಿತ ನೇರವಾದಂಥ ಕಾರಣ ಮತ್ತು ಇವತ್ತಿನ ಸರ್ಕಾರನೂ ಕೂಡ ನೇರವಾದ ಕಾರಣ. ನಾವಿವತ್ತು ಎಲ್ಲ ನೋವಾಗಿ ಎಲ್ಲ ಈ ಸಮುದಾಯಗಳ ಪ್ರತಿನಿಧಿಸುವಂಥ ಭಾರತದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದ ಒಂದು ಏನು ಬೃಹತ್ ಸಂವಿಧಾನ ಕೊಟ್ಟಂಥ ಒಂದು ಸಂದರ್ಭ ಸಂದರ್ಭ ಸಂದರ್ಭಕ್ಕೆ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳಿಗೆ, ಇವತ್ತು ಎಲ್ಲ ಸಮುದಾಯಗಳ ನಾಯಕರಿಗೆ, ಎಲ್ಲ ಹೆಣ್ಣುಮಕ್ಕಳಿಗೆ ಇವತ್ತು ಅವಮಾನ ಆಗಿ ಅವಮಾನ ತಾಳಲಾರ್ದೆ ನಾವು ಇವತ್ತು ಈ ಸಣ್ಣ ಮಟ್ಟದ ಮೌನ ಪ್ರತಿಭಟನೆ ಮಾಡಿದ್ದೀವಿ. ಮುಂದೆ ಇವತ್ತು ಶೀಘ್ರವಾಗಿ ಇವತ್ತು ಸರ್ಕಾರಕ್ಕೆ ಒಂದು ಮನವಿ ಕೊಟ್ಟಿದ್ದೇವೆ. ಸರ್ಕಾರದ ಅಧಿಕಾರಿಗಳು ಹೇಳ್ತಾರೆ ಕೂಡಲೇ ಮತ್ತು ಶೀಘ್ರವಾಗಿ ಹಾಗೂ ಜರೂರಾಗಿ ನಾವು ಇವತ್ತು ನಿಮ್ಮ ಮನವಿಯನ್ನು ಸ್ವೀಕಾರ ಮಾಡ್ತೀವಿ, ಅದನ್ನು ಸರ್ಕಾರಕ್ಕೆ ಕಳಿಸಿ ಅಂತ ಹೇಳಿದ್ದಾರೆ. ಅದು ಸುಳ್ಳು ಭರವಸೆನೋ ಅಥವಾ ನಿಜ ಅಥವಾ ನಮಗೆ ಗೊತ್ತಿಲ್ಲ. ಮುಂದಿನ ಹೋರಾಟ ಕಚೇರಿಗೆ ನುಗ್ಗ ನುಗ್ಗಿ ಆ ಹಳೆ ಬೀಗ ಜಡಿಯುವಂಥ ಕಾರ್ಯಕ್ರಮ ಖಂಡಿತ ಮಾಡ್ತೀವಿ. ಎಲ್ಲ ಸೋದರ ಸಂಘಟನೆಗಳನ್ನ, ಕನ್ನಡ ಪರ ಸಂಘಟನೆ ಇರ್ಬೋದು, ರೈತ ಸಂಘಟನೆಗಳಿರ್ಬೋದು, ಮಹಿಳಾ ಸಂಘಟನೆಗಳಿರ್ಬೋದು, ದಲಿತ ಪರ ಪ್ರಗತಿಪರ ಚಿಂತಕರು ಯಾರೇ ಇರಲಿ, ಎಲ್ಲರನ್ನೂ ಕ್ರೋಢೀಕರಿಸಿ ನಾವು ಕಚೇರಿ ಮುತ್ತಿಗೆ ಕಾರ್ಯಕ್ರಮನ ಹಾಕೋರಿದ್ದೇವೆ.
ಮಾನ್ಯ ಶಾಸಕ ಈ ವಿಚಾರವಾಗಿ ಗಮನಕ್ಕೆ ತಂದ್ರು.
ಖಂಡಿತ ಈ ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ಮಾನ್ಯ ಎಸ್ ಆರ್ ವಿಶ್ವನಾಥ್ ಅವರು ಕೂಡ ಭಾಳ ಮುತುವರ್ಜಿ ವಹಿಸಿ ಇವತ್ತು ಹಣಕಾಸು ಬಿಡುಗಡೆ ಒಂದು ಕೋಟಿ ಅರವತ್ತು ಲಕ್ಷ ರೂಪಾಯಿ ಸಾಮಾನ್ಯದ ವೆಚ್ಚ ಅಲ್ಲ ಅದು. ವಿಶ್ವನಾಥ್ ಅವ್ರಿಗೂ ಕೂಡ ಇದು ಇದರ ಗಾಂಭೀರ್ಯತೆ ಇದೆ. ವಿಶ್ವನಾಥ್ ಅವರು ಕೂಡ ಇವತ್ತು ಸರ್ಕಾರ ಇಲ್ಲದ ಕಾರಣಕ್ಕಾಗಿ, ಅವರ ಪಕ್ಷದ ಸರ್ಕಾರ ಇಲ್ಲದ ಕಾರಣಕ್ಕಾಗಿ ಅವರು ಕೂಡ ಎಷ್ಟು ಸಹ ಒಂದು ಈ ಬೇಡಿಕೆ, ನಮ್ಮ ಬೇಡಿಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಅನಾವರಣಗೊಳಿಸಬೇಕು ಅನ್ನುವಂಥದ್ದು ಒಂದು ಪ್ರಮುಖವಾದಂಥ ಬೇಡಿಕೆ ಏನಿದೆ, ಅದಕ್ಕೆ ಪೂರಕವಾಗಿಯೇ ಇದ್ದಾರೆ. ಆದರೂ ಕೂಡ ನಿರ್ಲಕ್ಷ್ಯತೆಯನ್ನು ಕೂಡ ನಾವು ಭಾವಿಸ್ತೀವಿ.
ಕಳೆದ ನಾಲ್ಕು ವರ್ಷಗಳ ಹಿಂದೆ ಕಾಮಗಾರಿ ಪ್ರಾರಂಭ ಆಗಿ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಎರಡು ವರ್ಷಗಳಲ್ಲೇ ನಿರ್ಮಿಸಲಾಗಿತ್ತು. ಸ್ಥಳೀಯ ಶಾಸಕರಾದ ಎಸ್ ಆರ್ ವಿಶ್ವನಾಥ್ರವರ ಪ್ರಯತ್ನ ಮತ್ತು ಬಿಜೆಪಿ ಸರ್ಕಾರದ ಕಾಲಾವಧಿಯಲ್ಲೇ ಸಮಾಜ ಕಲ್ಯಾಣ ಇಲಾಖೆ ಹಣವನ್ನು ಸಹ ಬಿಡುಗಡೆ ಮಾಡಿತ್ತು. ಆದರೆ ಈಗ ಕಾಂಗ್ರೆಸ್ ಸರ್ಕಾರ ಆಡಳಿತದಲ್ಲಿದೆ. ಆದ್ದರಿಂದ ಮುಖ್ಯಮಂತ್ರಿಗಳಿಂದಲೇ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಲೋಕಾರ್ಪಣೆಗೊಳಿಸಬೇಕು ಅಂತೇಳಿ ಅನೇಕ ಸಂಘ ಸಂಘಟನೆಗಳು ಸಂಘಟನೆಗಳು ಮನವಿ ನೀಡಿದೆ. ಆದ್ದರಿಂದ ಪುತ್ಥಳಿ ಅನಾವರಣ ತಡವಾಗ್ತಾ ಇದೆ ಅಂತಾರೆ ಅಧಿಕಾರಿಗಳು.
ಈಗಾಗಲೇ ನಾವು ಪತ್ರ ಬರೆದಿದ್ದೀವಿ. ಅವರು ಮಾನ್ಯ ಮುಖ್ಯಮಂತ್ರಿಗಳ ದಿನಾಂಕ ನಿಗದಿಪಡಿಸೋದಕ್ಕೋಸ್ಕರ ಲೇಟ್ ಆಗ್ತಿದೆ, ಹಾಗಾಗಿ ಲೇಟ್ ಆಗಿದೆ. ನಾವು ಇವತ್ತು ಕೊಟ್ಟಿದ್ರೆ ಮತ್ತೊಮ್ಮೆ ಇನ್ನೊಂದು ಸರಿ ಸಮಾಜ ಕಲ್ಯಾಣ ಇಲಾಖೆ ಕೊಟ್ಬಿಟ್ಟು ಆದಷ್ಟು ಬೇಗ ಡೇಟ್ ತಗೊಂಡು ಅಂತ ಕೊಟ್ಟಿದ್ದೀವಿ.
ನಾವು ಒಂದು ವಾರದ ಹಿಂದೆ ತಮಟೆ ಸಮೇತ ತಾಲೂಕು ಆಫೀಸಲ್ಲಿ ನಾವು ಹೋರಾಟವನ್ನು ಮಾಡಿದ್ವಿ. ಏನಕ್ಕಂತಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ವಿಚಾರದಲ್ಲಿ ತುಂಬಾ ಸರ್ಕಾರ ಮತ್ತು ಅಧಿಕಾರಿಗಳು ನಿರ್ಲಕ್ಷ್ಯನ ಮಾಡಿದರು. ನಾವು ಇವತ್ತು ನಾವು ತುಂಬ ಆಸೆಯಿಂದ ಇದ್ವಿ. ಇವತ್ತಿನ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ವರ್ಷದ ಉದ್ಘಾಟನೆ ನಾವು ಇಲ್ಲೇ ಮಾಡ್ಬೇಕಂತೇಳಿ ನಾವು ನೂರಾರು ಸಂಖ್ಯೆಯಲ್ಲಿ ಎಲ್ಲ ಕಾರ್ಯಕರ್ತರು ನಾವು ಪ್ರಾಯ ಪ್ರಜಾ ವಿಮೋಚನಾ ಚಳುವಳಿ ಸಂಘಟನೆಯವರು ಮತ್ತು ಕನ್ನಡ ಪರ ಏನಿವತ್ತು ಇದಾವೆಲ್ಲ ಸೇರಿ ನಾವು ಬಂದಿದ್ವಿ. ಇವತ್ತು ಇಲ್ಲಿ ನೋಡಿದಾಗ ಭಾಳ ನೋವಾಯಿತು ನಮಗೆ. ಕಾರಣ ಏನಪ್ಪ ಅಂತಂದರೆ, ಇವತ್ತು ರಾಜಕಾರಣಿಗಳಿಗೆ ಅಡ್ಡ ಆಗಿರೋಂಥ ಅಧಿಕಾರಿಗಳು ಭಾಳ ಆಶ್ವಾಸನೆ ಕೊಡ್ತಾರೆ, ಏನು ಕೆಲಸ ಮಾಡಲ್ಲ, ನಿರ್ಲಕ್ಷ್ಯ. ಅಧಿಕಾರಿಗಳು ಮತ್ತು ಸರ್ಕಾರ ನಿರ್ಲಕ್ಷ್ಯ ಮಾಡಿದೆ. ಕಾಂಗ್ರೆಸ್ ಸರ್ಕಾರ ಭಾಳ ಆಶ್ವಾಸನೆ ಕೊಡ್ತಾರೆ, ದಲಿತರ ಪರ, ಬಡವರ ಪರ ಅಂಥೇಳಿ ಬರೋ ಆಶ್ವಾಸನೆ ಕೊಡ್ತಾರೆ. ಅವರು ನಿಜವಾಗೂ ದಲಿತರ ಪರನೂ ಇಲ್ಲ, ಬಡವರ ಪರನೂ ಇಲ್ಲ, ಇರೋದ ಅದು ಸುಮ್ಮನೆ ಒಂದು ಆಶ್ವಾಸನೆ ಕೊಡ್ತಾರೆ. ಇದು ಏನು ಮುಂದಿನ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಳಿಯನ್ನು ಅನಾವರಣ ಮಾಡದೇ ಇದ್ದರೆ ಚಪ್ಪಲಿ ಮತ್ತು ಪೊರಕೆ ಚಳುವಳಿಯನ್ನು ನಾವು ಹಮ್ಮಿಕೊಂತೀವಿ ಅಂತೇಳಿ ಉಗ್ರವಾಗಿ ಹೋರಾಟವನ್ನು ಮಾಡ್ತೀವಿ.
ಇಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮದಿನ. ಇದರ ಅಂಗವಾಗಿ ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ರೈತ, ಕಾರ್ಮಿಕ, ಮಹಿಳಾ ಸಂಘಟನೆಗಳ ನೂರಾರು ಕಾರ್ಯಕರ್ತರು ಶೀಘ್ರವಾಗಿ ನಿರ್ಮಾಣ ಆಗಿ ಪ್ಲಾಸ್ಟಿಕ್ ಕವರಿಂದ ಸುತ್ತಲ್ಪಟ್ಟು ಅನಾಥವಾಗಿರುವ ಅಂಬೇಡ್ಕರ್ ಪುತ್ಥಳಿಯ ಲೋಕಾರ್ಪಣೆಗಾಗಿ ಶಾಂತಿಯುತವಾಗಿ ತಾಲೂಕು ಕಚೇರಿ ಮುಂಭಾಗ ಪ್ರತಿಭಟನೆ ಮಾಡಿ ಅಧಿಕಾರಿಗಳನ್ನು ಆಗ್ರಹಿಸಿದ್ದಾರೆ. ಆದಷ್ಟು ಬೇಗ ಅಂಬೇಡ್ಕರ್ ಪುತ್ಥಳಿ ಲೋಕಾರ್ಪಣೆಯಾಗಲಿ, ಜನ ಸಂತುಷ್ಟವಾಗಲಿ.